ನಮಸ್ಕಾರ ವೀಕ್ಷಕರೇ, ನಾವು ಬಂದಿದ್ದೀವಿ ಭಾರತ್ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ ಅಲ್ಲಿ. ಮತ್ತು ನಿಮ್ಮ ಎದುರುಗಡೆ ಇದೆ ಹೊಸ tata Sierra. Tata ಮೋಟಾರ್ಸ್ ಇದಕ್ಕೆ ಅನ್ವೀಲ್ ಮಾಡಿದೆ. ಇದರಿಂದ ಏನು ಡಿಸೈನ್ ಇದೆ ಅದು ಹಳೆ tata Sierra inspired ಇದೆ. ಹಳೆ ಓ ಜಿ sierra ಏನಿತ್ತು ಅದು ನನ್ನ ಪರ್ಸ್ನಲ್ ಫೇವ್ರೆಟ್ ಇತ್ತು, ನಿಮ್ಮದು ಕೂಡ ಫೇವ್ರೆಟ್ ಇದೆ ಅಂದ್ಕೊಳ್ತೀನಿ. ಸೊ ಇದು ಕಾರ್ ಅದಕ್ಕೆ ರಿಸೆಂಬಲ್ ಮಾಡುತ್ತೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು. ಮತ್ತು ಇದು ಸೆಕೆಂಡ್ ಐಟ್ರೇಷನ್ ಮಾಡೆಲ್ ಇದೆ ಮತ್ತು ಪ್ರೊಡಕ್ಷನ್ ರೆಡಿ ಮಾಡೆಲ್ ಇದರಿಂದ ಇದು ಸೇಮ್ ಟು ಸೇಮ್ ನಿಮಗೆ ಶೋರೂಮಲ್ಲಿ ಇದೇ ಥರ ಕಾಣುತ್ತೆ. ಇದರಿಂದ ಏನು ಬಿ ಪಿಲ್ಲರ್ಸ್ ಇದೆ ಮತ್ತು ವಿಂಡೋಸ್ ಇದೆ, ಅದು tata ಹಳೆ tata Sierra inspired ಆಗಿ ಅವರು ಡಿಸೈನ್ ಮಾಡಿದ್ದಾರೆ. ವೀಲ್ಸ್ ಏನಿದೆ ಅದು ನೈನ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಇರುತ್ತೆ ಮೋಸ್ಟ್ಲಿ. ಮತ್ತು ಇದು ಕಾನ್ಸೆಪ್ಟ್ ಕಾರ್ ಏನಿತ್ತು ಅದರಿಂದ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಇದರಲ್ಲಿ. ಫ್ರಂಟಿಂದ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಏನು ಡಿ ಆರ್ ಎಲ್ಸ್ ಇದೆ ಅದು ಕೂಡ ಕನೆಕ್ಟೆಡ್ ಇದೆ, ಸಿಂಗಲ್ ಪೀಸ್ ಇದೆ. ಸೊ ಅದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಗ್ರಿಲ್ ಕೂಡ ತುಂಬಾ ಎಲಿಗೆಂಟ್ ಆಗಿ ಕಾಣ್ತಾ ಇದೆ. ಸೈಡಲ್ಲಿ ಇದರಿಂದ ಶಟ್ ಲೈನ್ಸ್ ಏನಿದೆ ಅದು ಡಿಸೈನ್ ಮಾಡೋಕ್ಕೆ ಸ್ವಲ್ಪ ಕಾಂಪ್ಲೆಕ್ಸ್ ಆಗೇ ಇರುತ್ತೆ, ಬಟ್ ಅದು ತುಂಬ ಮಾಡರ್ನ್ ಆಗಿ ಕಾಣ್ತಾ ಇದೆ. ಇದರಿಂದ ಏನು ಮಿರರ್ಸ್ ಇದೆ ಅದು tata ಹ್ಯಾರಿಯರಿಂದನೇ tata ಹ್ಯಾರಿಯರಿಂದ ಇದೆ ಅಂತ ಅನಿಸುತ್ತೆ. ಕೆಳಗಡೆ ಏನಿದೆ ಅದು sierra ಎಂದು ಬ್ಯಾಜಿಂಗ್ ನೋಡೋಕ್ಕೆ ಸಿಗತ್ತೆ ನಿಮಗೆ. ಹಿಂದ್ಗಡೆಯಿಂದಾನೂ ಕೂಡ ನೋಡಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. Connected L E D tail lights ಇದೆ ಇದಕ್ಕೆ. tata ಇನ್ ಬ್ಯಾಜಿಂಗ್ ಕೂಡ ಇದೆ. ಮತ್ತು ಕೆಳಗಡೆ ನಿಮಗೆ sierra ಇನ್ ಬ್ಯಾಜ್ ನೋಡೋಕ್ಕೆ ಸಿಗತ್ತೆ. ನನಗಿದ್ರಿಂದ ವಿಂಡೋಸ್ ಇನ್ ಶೇಪ್ ಏನಿದೆ ಅದು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಕ್ಲ್ಯಾಂಪ್ ಶೆಲ್ ಥರ ಡಿಸೈನ್ ಮಾಡಿದ್ದಾರೆ ಇವರು ಇದಕ್ಕೆ. ಇಂಜಿನ್ ಬಗ್ಗೆ ಹೇಳಬೇಕು ಅಂದರೆ tata ಕಡೆ already one point two litre petrol engine ಮತ್ತು ಒನ್ ಪಾಯಿಂಟ್ ಫೈವ್ ಲೀಟರಿನ ಡೀಸೆಲ್ ಇಂಜಿನ್ ಇದೆ. ಸೊ ಅದೇ ಥರನೇ ಇಂಜಿನ್ ಕೊಡ್ತಾರೆ ಅಂತ ಅಂದ್ಕೊತೀನಿ, ಬಟ್ ಇನ್ನೂ ಏನು ಕನ್ಫರ್ಮ್ ಮಾಡಿಲ್ಲ tata. ಇದರಲ್ಲಿ electric car ಬರೋದು ಪಾಸಿಬಿಲಿಟಿ ಇದೆ. ಇದರಿಂದ ಏನು ಡೋರ್ ಹ್ಯಾಂಡಲ್ಸ್ ಇದೆ ಅದು ಫ್ಲಶ್ ಡೋರ್ಸ್ ಕೊಟ್ಟಿದ್ದಾರೆ. ಸೊ ಅದು ಒಂದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸೈಡಿಂದ. ಫ್ರಂಟಲ್ಲಿ ನಿಮಗೆ ಇದು ಡಿ ಆರ್ ಎಲ್ಸ್ ಏನಿದೆ ಅದು ಸಿಂಗಲ್ ಪೀಸ್ ಇದೆ. ಸೊ ಅದು ಫ್ಯೂಚರಿಸ್ಟಿಕ್ ಲುಕ್ ಕೊಡುತ್ತೆ ಕಾರಿಗೆ. ಇದರಲ್ಲಿ ಬ್ಲ್ಯಾಕ್ಡ್ ಔಟ್ ಟೆಕ್ಸ್ಚರ್ಸ್ ಕೊಟ್ಟಿದ್ದಾರೆ, ಮೋಸ್ಟ್ಲಿ ಕ್ರೋಮ್ ಕೊಟ್ಟಿಲ್ಲ, ಬಟ್ ಬ್ಲ್ಯಾಕ್ಡ್ ಔಟ್ ಕೊಟ್ಟಿದ್ದಾರೆ. ಸೊ ಯೆಲ್ಲೋ ಮತ್ತು ಬ್ಲ್ಯಾಕ್ ಇನ್ ಕಾಂಬಿನೇಷನ್ ತುಂಬಾ ಸಖತ್ತಾಗಿ ಕಾಣ್ತಾ ಇದೆ. ನನಗಂದರೆ ಅದು ತುಂಬ ಇಷ್ಟ ಆಗಿದೆ. ಮತ್ತು tata Sierra ಅಲ್ಲಿ ಯೆಲ್ಲೋ ಕಲರ್ ಕೂಡ ಅವರು ಲಾಂಚ್ ಮಾಡ್ತಾರೆ ಅಂತ ಅನಿಸುತ್ತೆ. ನನಗಾದರೆ tata Sierra ಇನ್ ಲುಕ್ಸ್, ಡಿಸೈನ್ ಎಲ್ಲ ತುಂಬ ಇಷ್ಟ ಆಗಿದೆ. ನಿಮಗೆ ಹೇಗೆ ಅನಿಸ್ತಾ ಇದೆ ಈ ಕಾರ್ ಬಗ್ಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಕೆಳಗಡೆ ಏನಿದೆ ಅಲ್ಲಿ ಎಕ್ಸಾಸ್ಟ್ ಇದೆ ರೈಟಲ್ಲಿ, ಮತ್ತು ಸ್ವಲ್ಪ ಹಿಡನ್ ಇದೆ, ಬಟ್ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಯೂಮಿನಿಯಂ ಟೆಕ್ಸ್ಚರ್ಡ್ ಸ್ಕಿಡ್ ಪ್ಲೇಟ್ಸ್ ಕೊಟ್ಟಿದ್ದಾರೆ. ಇದರಿಂದ ಪ್ರೈಸಿಂಗ್ ಬಗ್ಗೆ ಹೇಳಬೇಕು ಅಂದರೆ ಇದು ಹ್ಯಾರಿಯರ್ಗಿಂತ ಒಂದು ಸ್ಟೆಪ್ ಕೆಳಗಡೆನೇ ಇರುತ್ತೆ ಅಂತ ಅನಿಸುತ್ತೆ. ಅಪ್ಕಮಿಂಗ್ ಮಂತ್ಸಲ್ಲಿ ಇದರಿಂದ ಲಾಂಚ್ ಆಗುತ್ತೆ. ಲಾಂಚ್ ಇವೆಂಟಲ್ಲಿ ಹೋದ್ಮೇಲೆ ನಿಮಗೆ ಇನ್ನೂ ಒಂದು ಡೀಟೇಲ್ ರಿವ್ಯೂ ಕೊಡ್ತೀವಿ. ಬಟ್ ಇದೇ ಥರ ಇನ್ನೂ ವೀಡಿಯೋಸ್ ನೋಡೋಕ್ಕೋಸ್ಕರ ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಲೈಕ್ ಆ್ಯಂಡ್ ಶೇರ್ ಕೂಡ ಮಾಡಿ ಫ್ರೆಂಡ್ಸ್ ಜೊತೆಲಿ. Until then, keep revving. Bye bye.